ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಮೂವತ್ತೈದನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳನ್ನು ಅಧ್ಯಯನ ಮಾಡ್ತಾ ಇದ್ದೇವೆ. ಈ ಅಧ್ಯಯನದಲ್ಲಿ ಹಿಂದಿನ ಸಂಚಿಕೆಯಲ್ಲಿ ನೂರ ಐವತ್ತೈದನೇ ವಚನದ ತನಕ ಚಿಂತನೆಯನ್ನ ಮಾಡಿದ್ದೇವೆ. ಈ ಸಂಚಿಕೆಯಲ್ಲಿ ನೂರ ಐವತ್ತಾರರಿಂದ ನೂರ ಅರವತ್ತು ಈ ಐದು ವಚನಗಳನ್ನ ಕುರಿತು ಅಧ್ಯಯನ ಮಾಡೋಣ. ಈಗ ಭಕ್ತನ ಜ್ಞಾನಿ ಸ್ಥಳ ಅಂದ್ರೆ ತಮಗೆಲ್ಲ ಗೊತ್ತಿರೋ ಹಾಗೆ ಹಿಂದಿನ ಸಂಚಿಕೆಗಳಲ್ಲಿ ಹಲವಾರು ಬಾರಿ ಈ ವಿಚಾರ ಪ್ರಸ್ತಾಪ ಮಾಡಲ್ಪಟ್ಟಿದೆ. ಆ ನೆಲೆಯಲ್ಲಿ ನಾವು ನೋಡೋದಾದ್ರೆ ಭಕ್ತ ಅಂದ್ರೆ ಶ್ರದ್ಧೆ ಯಾರಲ್ಲಿ ಇರುತ್ತೋ, ಮಾಡುವ ಕ್ರಿಯೆಯಲ್ಲಿ ಭಕ್ತಿ ಅಥವಾ ಪ್ರೇಮ ಯಾರಲ್ಲಿ ಇರುತ್ತೋ ಆತನಿಗೆ ಭಕ್ತ ಅಂತ ಕರೀತಾ ಇದ್ದಾರೆ. ಮತ್ತೆ ಅದು ಶ್ರದ್ಧಾಪೂರ್ವಕವಾಗಿರಬೇಕು, ಹಾಗೆ ಅರಿವು ಪ್ರಧಾನವಾಗಿರಬೇಕು, ಮಾಡುವ ಕ್ರಿಯೆಗಳು ಅರಿವು ಪ್ರಧಾನವಾಗಿರಬೇಕು. ಇಲ್ಲಿ ಭಕ್ತಿ ಅಂತ ಬಂದ ಮೇಲೆ ಯಾವ ಅರಿವು ಪ್ರಧಾನವಾಗಿರಬೇಕು? ಶಿವತತ್ವದ ಅರಿವು ಪ್ರಧಾನವಾಗಿರಬೇಕು. ಶಿವತತ್ವದ ಅರಿವು ಅಂದ್ರೆ ಲಿಂಗತತ್ವದ ಅರಿವು ಪ್ರಧಾನವಾಗಿ ಆ ಮೂಲಕ ಮಾಡುವ ಕ್ರಿಯೆಗಳು ಭಕ್ತನ ಜ್ಞಾನಿ ಸ್ಥಳ ಅಂತ ಕರೆಸ್ಕೊಳ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಈ ಇಂದಿನ ಚಿಂತನೆಗಳನ್ನು ನೋಡೋದಾದ್ರೆ ನೂರ ಐವತ್ತಾರನೇ ವಚನ ಈ ರೀತಿ ಇದೆ. ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳು ಹುಟ್ಟವೇ ದೇವ, ಕಾಡಮೃಗ ಒಂದಾಗಿ ಇರಲಾರವೇ ದೇವ, ಊರ ಮೃಗ ಒಂದಾಗಿ ಇರಲಾರವೇ ಹರನೆ, ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂಧ್ಯ ಕಾಣಿರಣ್ಣ. ಹಿಂದಿನ ವಚನಗಳಲ್ಲಿ ಏನ್ ಹೇಳ್ತಾ ಬಂದ್ರು ಅಂದ್ರೆ, ಇದೇ ಭಕ್ತನ ಜ್ಞಾನಿ ಸ್ಥಳ. ಆ ಜ್ಞಾನಿ ಸ್ಥಳದಲ್ಲೂ ಕೂಡ ಯಾವ್ಯಾವ ಗುಣಗಳನ್ನ ನಾವು ಅಳವಡಿಸಿಕೊಳ್ಳಬೇಕು ಪ್ರಜ್ಞಾಪೂರ್ವಕವಾಗಿ ಅನ್ನುವ ವಿಚಾರಗಳನ್ನ ತಿಳಿಸಿಕೊಡ್ತಾ ಬರ್ತಾ ಇದ್ದಾರೆ. ಹಿಂದಿನ ವಚನಗಳಲ್ಲಿ ಯಾ ಎಂಥವರ ಸಂಘವನ್ನ ನಾವು ಮಾಡಬೇಕು, ಜ್ಞಾನಿಗಳ ಅನುಭಾವಿಗಳ ಒಡನಾಟದಲ್ಲಿರಬೇಕು ಅನ್ನುವ ವಿಚಾರಗಳನ್ನ ಹಿಂದಿನ ವಚನದ ತನಕ ನೋಡಿದ್ರೆ, ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳು ಹುಟ್ಟವೇ ದೇವ ಅಂತ ಹೇಳ್ತಾರೆ. ಸಗಣಕ್ಕೆ ಸಗಣ, ಒಂದು ಸಗಣಿಯಲ್ಲಿ ಸಾವಿರಾರು ಹುಳುಗಳು ಮುಲು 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 ಅಂತ ಓಡಾಡ್ತಾ ಇರ್ತಾವಲ್ಲ, ಹಾಗೆ ಆ ರೀತಿಯಲ್ಲಿ ಶಿವಚಿಂತೆ ಶಿವಜ್ಞಾನ ಇಲ್ಲದ ಇರಲಾರದ ಮನುಷ್ಯರು ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಹೀಗೆ ಅದರ ಅರ್ಥ ಏನೀಗ? ಶಿವಚಿಂತೆ ಶಿವಜ್ಞಾನ ಅಂತಂದ್ರೆ ಏನು? ಶಿವ ಶಿವ ಅಂತ ಬಾಯಲ್ಲಿ ಹೇಳ್ತಾ ಇದ್ರೆ ಶಿವಚಿಂತೆ ಶಿವಜ್ಞಾನ ಅಳವಡುತ್ತಾ? ಖಂಡಿತ ಅಲ್ಲ. ಇಲ್ಲಿ ಶಿವಚಿಂತೆ ಶಿವಜ್ಞಾನ ಅಂದ್ರೆ ಏನು ಅಂದ್ರೆ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ ಅಗಮ್ಯ ಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಲ್ಲ ಚುಳುಕಾದಿರಯ್ಯ ಅಂತ ಒಂದು ವಚನ ಇದೆ. ಅದರ ಅರ್ಥ ಏನು ಅಂದ್ರೆ, ಇಡೀ ಸೃಷ್ಟಿ ಎಷ್ಟು ವಿಶಾಲವಾಗಿದೆ, ಅಲ್ಲಿರುವ ಚೈತನ್ಯ ಯಾವುದು? ಆ ಚೈತನ್ಯಕ್ಕೂ ನನಗೂ ಇರುವ ಸಂಬಂಧ ಏನು? ಅಥವಾ ಈ ಚೈತನ್ಯದಲ್ಲಿ ಇತರೆ ಸಮಾಜದಲ್ಲಿರುವ ಇತರೆ ಜೀವಿಗಳಿಗೂ ಆ ಚೈತನ್ಯಕ್ಕೂ ಇರುವ ಸಂಬಂಧವೇನು? ನನಗೂ ಆ ಜೀವಿಗಳಿಗೂ ಇರುವ ಸಂಬಂಧವೇನು? ಈ ರೀತಿಯಾಗಿ ತಿಳಿದುಕೊಳ್ಳುವುದು ಶಿವಚಿಂತೆ, ಶಿವಜ್ಞಾನ. ಇದು ಪರಮಜ್ಞಾನ ಅಂತ ಕರೀತಾ ಇರೋದು. ಗುಡಿಗೋಗಿ ಶಿವಚಿಂತೆ ಶಿವಜ್ಞಾನ ಅಂದ್ಬಿಟ್ಟು ಗುಡಿಯ ಶಿವಲಿಂಗಕ್ಕೋಗಿ ಮಂತ್ರ ಹೇಳಿ ಪೂಜೆ ಮಾಡಿ ಬರೋದಲ್ಲ. ಇಲ್ಲಿ ಶಿವಚಿಂತೆ ಶಿವಜ್ಞಾನ ಅಂದ್ರೆ ಏನ್ ಹೇಳ್ತಾ ಇದ್ದಾರೆ ಮತ್ತೊಮ್ಮೆ ನೋಡೋದಾದ್ರೆ, ತನ್ನ ಅಂತರಂಗದ arivinaprabhe, ತನ್ನ ಅಂತರಂಗವನ್ನ ಪ್ರವೇಶ ಮಾಡಿ ಪ್ರತಿಯೊಬ್ಬ ಜೀವಿಯು ಕೂಡ ಮನುಷ್ಯನು ಕೂಡ ತನ್ನ ಅಂತರಂಗದಲ್ಲಿ ತನ್ನನ್ನು ತಾನು ನಿರೀಕ್ಷಣೆ ಮಾಡಿಕೊಳ್ಳುವುದು ಅಂತ ಅರ್ಥ. ಹಾಗೆ ನಿರೀಕ್ಷಣೆ ಮಾಡದೇ ಇದ್ದರೆ ಶಿವಜ್ಞಾನ ಉಂಟಾಗೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ, ಆ ರೀತಿ ಶಿವಚಿಂತೆ ಶಿವಜ್ಞಾನ ಇಲ್ಲದ ಮನುಜರು, ತನ್ನನ್ನು ತಾನು ಯಾರು ನಿರೀಕ್ಷಣೆಯನ್ನ ಮಾಡಿಕೊಳ್ಳುವುದಿಲ್ಲ ಅಂಥ ಮನುಷ್ಯರು ಸಗಣಕ್ಕೆ ಸಾವಿರ ಹುಳ ಹುಟ್ಟವೆ ಅಂತ ಕೇಳ್ತಾ ಇದ್ದಾರೆ. ಸಗಣಿ ಸಾವಿರ ಹುಳ ಹುಟ್ಟಿದಾಗೆ ಇವನು ಒಬ್ಬ ಮನುಷ್ಯ ಅನ್ನುವ ರೀತಿಯಲ್ಲಿ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆಯನ್ನ ಮುಂದೆ ಕೊಡ್ತಾ ಹೋಗ್ತಾರೆ. ಕಾಡ ಮೃಗ ಒಂದಾಗಿ ಇರಲಾರವೇ ದೇವ, ಊರ ಮೃಗ ಒಂದಾಗಿ ಇರಲಾರವೇ. ಮನುಷ್ಯ ಸಂಘಜೀವಿ ಅಂತ, ಸಮಾಜ ಜೀವಿ, ಸಂಘಜೀವಿ ಅಂತ ಹೇಳ್ತೀವಲ್ವಾ, ಅದಕ್ಕೆ ಇದನ್ನು ತಗೊಂಡಿದ್ದಾರೆ. ಈ ಸಂಘದಲ್ಲಿ ಕಾಡ ಮೃಗಗಳು, ಕಾಡಿನಲ್ಲಿ ವಾಸ ಮಾಡುವ ಮೃಗಗಳು ಒಟ್ಟಾಗಿ ಬದುಕ್ತವೆ. ಊರಿನಲ್ಲಿ ಒಟ್ಟ ಜೀವನ ಮಾಡುವಂತ ಪ್ರಾಣಿಗಳು ಅವು ಕೂಡ ಒಟ್ಟಾಗಿ ಬದುಕ್ತವೆ. ನಾಯಿಗಳು ನೋಡಿದೀವಲ್ಲ ಊರಲ್ಲಿ, ಎಲ್ಲ ಒಟ್ಟೊಟ್ಟಿಗೆ ಗುಂಪು ಗುಂಪಲ್ಲಿ ಬದುಕ್ತವೆ. ಅದನ್ನ ಉದಾಹರಣೆ ಕೊಡ್ತಾ ಇದ್ದಾರೆ ಬಸವಣ್ಣನವರು. ಕಾಡ ಮೃಗ ಒಂದಾಗಿ ಇರಲಾರವೇ, ಊರ ಮೃಗ ಒಂದಾಗಿ ಇರಲಾರವೇ ಹರನೆ. ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂಧ್ಯ ಕಾಣಿರಣ್ಣ. ಕೂಡಲ ಸಂಗನ ಶರಣರಿಲ್ಲದ ಊರು ಅಂದ್ರೆ ಯಾವ ವ್ಯಕ್ತಿ ತನ್ನನ್ನ ತಾನು ಪರೀಕ್ಷೆಗೆ ಒಳಪಡಿಸಿಕೊಳ್ಳುವುದಿಲ್ಲ ಅಂಥ ವ್ಯಕ್ತಿ, ಅಂಥ ಜನರು ಇಲ್ಲದೆ ಇರುವ ಊರು, ಅಂಥ ದೇಶ ವನವಾಸ. ನರವಿಂಧ್ಯ, ನರವಿಂಧ್ಯ ಅಂದ್ರೇನು? ವಿಂಧ್ಯ ಅಂದ್ರೆ ದಟ್ಟವಾದಂಥ ಕಾಡು, ಕಗ್ಗತ್ತಲಿನಿಂದ ಕೂಡ ಕೂಡಿದ ಕಾಡು. ಅಂತ ಕಗ್ಗತ್ತಲಿನಿಂದ ಕೂಡಿದ ಕಾಡು ಯಾರಿಂದ ಮಾಡಲ್ಪಟ್ಟಿದೆ? ನರರಿಂದ ಮಾಡಲ್ಪಟ್ಟಿದೆ. ನರ ಮನುಷ್ಯರು ಇಲ್ಲಿ ತುಂಬಿಕೊಂಡಿದ್ದಾರೆ. ಬರೀ ನರ ಮನುಷ್ಯರೇ ತುಂಬಿಕೊಂಡಿದ್ದಾರೆ ಹೊರತು ಜ್ಞಾನಿಯಾದ ಮನುಷ್ಯರು ಇಲ್ಲದಿರುವ ಕಾಡು ಈ ವನವಾಸ, ಈ ದೇಶ, ನ ಊರು ಅನ್ನುವುದು ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಶಿವಚಿಂತೆ ಶಿವಜ್ಞಾನ ಅತ್ಯಂತ ಮುಖ್ಯವಾಗಿ ನಮ್ಮಲ್ಲಿ ಅಳವಡಬೇಕು ಅಂತ. ಅಂದ್ರೆ ತನ್ನ ಅಂತರಂಗದ ವಿವೇಕ ಜಾಗೃತಿಯನ್ನ ಮಾಡ್ಕೊಳ್ಬೇಕು ಅನ್ನೋದು. ಮುಂದೆ ಹೇಳ್ತಾ ಇದ್ದಾರೆ ಮುಂದಿನ ವಚನ ನೂರ ಐವತ್ತೇಳು. ಹೊತ್ತಾರೆ ಎದ್ದು ಶಿ ಹೊತ್ತಾರೆ ಎದ್ದು ಶಿವಲಿಂಗ ದೇವನ ದೃಷ್ಟಿವಾರಿ ನೋಡದವನ ಸಂಸಾರವೇನವನ, ಬಾಳುವೆಣನ ಬೀಳುವೆಣನ ಸಂಸಾರವೇನವನ, ನುಡಿವೆಣನ ನುಡಿವೆಣ ನಡೆವೆಣನ ಸಂಸಾರವೇನವನ, ಕರ್ತು ಕೂಡಲ ಸಂಗ ನಿಮ್ಮ ತೊತ್ತುಗೆಲಸ ಮಾಡದವನ ಸಂಸಾರವೇನವನ. ಇಲ್ಲಿ ಈ ವಚನದಲ್ಲಿ ಹಿಂದಿನ ವಚನಕ್ಕಿಂತ ಸ್ವಲ್ಪ ಭಿನ್ನವಾಗಿ ತಗೊಳ್ತಾ ಇದ್ದಾರೆ.
ಹಿಂದಿನ ವಚನದಲ್ಲಿ ಶಿವಚಿಂತೆ ಶಿವಜ್ಞಾನ ಇರಬೇಕು, ತನ್ನನ್ನ ತಾನು ಅರಿಬೇಕು ಅಂತ. ಇದರಲ್ಲಿ ಅದನ್ನು ಸೇರಿಸ್ಕೊಂಡು ಬೇರೆ ವಿಚಾರವನ್ನು ಹೇಳ್ತಾ ಇದ್ದಾರೆ. ಹೊತ್ತಾರೆ ಎದ್ದು ಶಿವಲಿಂಗ ದೇವನ ದೃಷ್ಟಿವಾರಿ ನೋಡದವನ ಸಂಸಾರವೇನವನ. ಶಿವ ಇಲ್ಲಿ ಶಿವಲಿಂಗ ಬೆಳಿಗ್ಗೆ ಎದ್ದು, ಹೊತ್ತಾರೆ ಎದ್ದು ಅಂದ್ರೆ ಬೆಳಿಗ್ಗೆ, ಅರ್ಲಿ ಮಾರ್ನಿಂಗ್, ಬೇಗ ಏಳ್ಬೇಕು ಅಂತ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಆ ಸಂದೇಶದ ಜೊತೆಗೆ ಎಷ್ಟೆಷ್ಟೋ ಹೊತ್ತು ಯಾವ್ಯಾವ್ದೋ ಟೈಮಿಗೆ ಹೇಳೋದಲ್ಲ, ಸೂರ್ಯೋದಯಕ್ಕಿಂತ ಮುನ್ನ ಏಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹೊತ್ತಾರೆ ಎದ್ದು, ಹೊತ್ತು ಹುಟ್ಟುವ ಮುನ್ನ ಏಳ್ಬೇಕು. ಶಿವಲಿಂಗ ದೇವನ ದೃಷ್ಟಿವಾರೆ ನೋಡದವನ, ಶಿವಲಿಂಗ ದೇವನನ್ನ ನೋಡ್ಬೇಕಂತೆ. ಅಂದ್ರೆ ಎಲ್ಲ ಕಾರ್ಯಗಳಿಗೂ ಕ್ರಿಯೆಗಳಿಗೂ ಹೋಗುವ ಮುನ್ನದಲ್ಲಿ ಮುಂಚೆ ಏನ್ ಮಾಡ್ಬೇಕು? ಶಿವಲಿಂಗ ದೇವನನ್ನ ನೋಡ್ಬೇಕಂತೆ. ಅಂದ್ರೆ ಅರ್ಚನೆ, ಅರ್ಪಣೆ, ಅನುಭಾವ ಅಂತ ಇದೆ. ಮೊದಲು ಈ ಲಿಂಗ ಧ್ಯಾನಗಳನ್ನ ಮುಗಿಸ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಸ್ವಯ ನಿರೀಕ್ಷಣೆಯನ್ನ ಮಾಡ್ಕೋಬೇಕು. ಏನ್ ಹೇಳ್ತಾ ಇದಾರೆ ಇಲ್ಲಿ? ನಿರೀಕ್ಷಣೆ ಅಂತ ಹೇಳ್ತಾರೆ. ಲಿಂಗ ಧ್ಯಾನ ಅಂತ ಬಂದಾಗ ಏನ್ ಬರುತ್ತೆ ಅಲ್ಲಿ? ನೆನಹು, ನಿರೀಕ್ಷಣೆ, ಧ್ಯಾನ ಅಂತ ಬರುತ್ತೆ. ನೆನಹು ಅಂದ್ರೆ ಮೊದಲು ಹಿಂದಿನ ವಚನದಲ್ಲಿ ಹೇಳಿದ್ನಲ್ಲ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಅಂತ. ಆ ವಚ ಅಂಥ ವಚನಗಳನ್ನ ಇಟ್ಕೊಂಡು ಅಥವಾ ಅಂಥ ಜ್ಞಾನದಿಂದ ನಾವು ಇಡೀ ಸೃಷ್ಟಿ, ಆ ಚೈತನ್ಯ, ನನ್ನಲ್ಲಿರುವ ಚೈತನ್ಯ, ಸಮಾಜದಲ್ಲಿ ಇರುವ ಚೈತನ್ಯ, ಇವೆಲ್ಲವನ್ನ ಕುರಿತು ಸ್ವಲ್ಪ ನೆನಪನ್ನ ಮಾಡ್ಕೊಳ್ಬೇಕಂತೆ. ಅದೇ ನೆನಪು. ಅಲ್ಲಿ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಚರಣ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಮಕುಟ ಅಗಮ್ಯ ಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ ಅನ್ನ ಅಲ್ಲಿವರೆಗೂ ಕೂಡ ಅದು ಜಗತ್ತನ್ನ ಸೃಷ್ಟಿ ಮಾಡಿದ ಆ ಚೈತನ್ಯವನ್ನು ಕುರಿತು ಹೇಳ್ತಾ ಇದೆ. ನನಗೂ ಅದಕ್ಕೂ ಸಂಬಂಧ ಯಾವ್ದಿದೆ ಅಂತ ಹೇಳ್ತಾ ಇದೆ. ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಲ್ಲ. ಅಂದ್ರೆ ಇಡೀ ಸೃಷ್ಟಿಯಲ್ಲಿರುವ ಎಲ್ಲ ಚೈತನ್ಯಾತ್ಮಕ ಶಕ್ತಿಯು ಕೂಡ ನನ್ನಲ್ಲಿದೆ, ಇದೇ ದೇಹದಲ್ಲಿದೆ, ಇದೇ ಮನುಷ್ಯನಲ್ಲಿದೆ. ಆ ಒಂದು ಸಂಬಂಧವನ್ನ ನಾವು ನೆನಪು ಮಾಡಿಕೊಳ್ಳುವುದೇ ನೆನಪು. ಆ ನೆನಪನ್ನ ಮಾಡ್ಕೊಂಡು ಏನ್ ಮಾಡ್ಬೇಕಂತೆ? ನಿರೀಕ್ಷಣೆ ಮಾಡ್ಕೋಬೇಕಂತೆ. ಏನು ನಿರೀಕ್ಷಣೆ ಅಂದ್ರೆ ಅಂತರಂಗದ ಪ್ರವೇಶ. ಅಂತರಂಗದ ಪ್ರವೇಶ ಅಂದ್ರೆ ತನ್ನ ತಪ್ಪು ಒಪ್ಪುಗಳು ಏನೇನಿದ್ದಾವೆ, ಸರಿ ತಪ್ಪುಗಳು ಏನಿದ್ದಾವೆ, ಇದನ್ನ ಪ್ರತಿಯೊಬ್ಬ ಮನುಷ್ಯನು ಬೆಳಗ್ಗೆ ಎದ್ದು ಮಾಡ್ಬೇಕು ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಈ ನಿರೀಕ್ಷಣೆ ಆದ ಮೇಲೆ ಧ್ಯಾನವನ್ನ ಮಾಡ್ಬೇಕಂತೆ. ಧ್ಯಾನ ಅಂದ್ರೆ ಏನು ಅಂದ್ರೆ ಎಚ್ಚರಿಕೆಯಿಂದ ಇವುಗಳನ್ನ, ನನ್ನ ಸರಿ ತಪ್ಪುಗಳು ಏನು ನಾನು ಗುರುತಿಸ್ಕೊಳ್ತಾ ಇವಿ, ಅದನ್ನ ನಾವು ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ಪ್ರತಿಕ್ಷಣ ಅಳವಡಿಸಿಕೊಳ್ಳಬೇಕು ಅನ್ನುವುದೇ ನಿರೀಕ್ಷಣೆ, ಧ್ಯಾನ ಅಂತ. ಧ್ಯಾನ ಅಂದ್ರೆ ಏನನ್ನೋ ಕುರಿತು ಧ್ಯಾನ ಮಾಡೋದಂತಲ್ಲ, ಅದನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಅದನ್ನ ಹೇಳ್ತಾ ಇದ್ದಾರೆ. ಹೊತ್ತಾರೆ ಎದ್ದು ಶಿವಲಿಂಗ ದೇವನ ಈ ರೀತಿ ಮಾಡದವನ, ದೃಷ್ಟಿವಾರಿ ನೋಡದವನ, ಅಂದ್ರೆ ಇದನ್ನ ಅಳವಡಿಸಿಕೊಳ್ಳದೆ ಇದ್ದವನ ಅವನ ಜೀವನ ಹೇಗೆ ಅಂದ್ರೆ ಬಾಳುವೆಣನ ಬೀಳುವೆಣನ ಅವನ ಸಂಸಾರ. ಅದು ಏನಿದೆ ಆ ಸಂಸಾರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ನಡೆವೆಣನ ನುಡಿವೆಣನ, ಅವನ ನಡೆ ನುಡಿ ಬಾಳು ಇವೆಲ್ಲ ಕೂಡ ಒಂದು ಜಡವಾದ ಒಂದು ಹೆಣ ಅಂತಂದ್ರೇನು, ಜಡ ವಸ್ತು. ಹಾಗೆ ಜಡ ಜಡ್ಡುಗಟ್ಟು ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಕರ್ತು ಕೂಡಲ ಸಂಗ ನಿಮ್ಮ ತೊತ್ತು ಕೆಲಸ ಮಾಡದವನ ಅಂತ ಹೇಳ್ತಾ ಇದ್ದಾರೆ. ತೊತ್ತು ಕೆಲಸ ಅಂದ್ರೆ ಭೃತ್ಯಾಚಾರ, ಸೇವಕ ಮನೋಭಾವ. ನಾನು ಯಾವುದೇ ಪೊಸಿಷನ್ ನಲ್ಲಿರ್ಲಿ, ಎಂಥ ವಿದ್ಯೆಯನ್ನೇ ಗಳಿಸಿರ್ಲಿ, ಎಂಥ ಒಂದು ಸ್ಥಾನಮಾನವೇ ಇರ್ಲಿ, ನಿಮ್ಮ ತೊತ್ತು ಕೆಲಸವ ಮಾಡದವನ ಅಂದ್ರೆ ಸಾಮಾಜಿಕವಾಗಿ ಇನ್ನೊಬ್ಬರಿಗೆ ಉತ್ತಮ ಕೆ ಒಂದು ಒಳ್ಳೆಯ ಕೆಲಸಗಳನ್ನ, ಸಹಾಯ ಹಸ್ತವನ್ನ ಚಾಚುವುದು, ಇದು ತೊತ್ತು ಕೆಲಸವನ್ನ ಮಾಡುವುದು. ದೇವರ ಕೆಲಸ ಅಂದ್ರೆ ಗುಡಿಗೆ ಹೋಗಿ ಗುಡಿ ಕಸ ಗುಡಿಸೋದು ಅಂತಲ್ಲ. ಇಲ್ಲಿ ನಿಮ್ಮ ತೊತ್ತು ಕೆಲಸ ಅಂದ್ರೆ ಕೂಡಲ ಸಂಗಮ ದೇವನ ತೊತ್ತು, ಶಿವ ದೇವಸ್ಥಾನಕ್ಕೆ ಹೋಗಿ ಅದಕ್ಕೋಗಿ ಪೂಜೆ ಮಾಡೋದು ಅಂತ ಅಲ್ಲ ಇದರ ಅರ್ಥ. ತೊತ್ತು ಕೆಲಸ ಅಂದ್ರೆ ಭೃತ್ಯಾಚಾರಿಯಾಗಿ ಸೇವಕ ಮನೋಭಾವದಿಂದ ಸಮಾಜದ ಸೇವೆಯನ್ನ ಮಾಡಬೇಕು. ಹಾಗಿದ್ದಾಗ ಮಾತ್ರ ಆತನ ಜೀವನ ಸಾರ್ಥಕ ಆಗುತ್ತೆ ಅನ್ನುವ ಒಂದು ಭಾವ ಈ ವಚನದಲ್ಲಿ ವ್ಯಕ್ತ ಆಗ್ತಾ ಇದೆ. ಮುಂದಿನ ವಚನ ಈ ರೀತಿ ಇದೆ, ನೂರ ಐವತ್ತೆಂಟು. ವ್ಯಾಧನೊಂದು ಮೊಲನ ತಂದರೆ ವ್ಯಾಧನೊಂದು ಮೊಲನ ತಂದರೆ ಸಲುವ ಹಾಗಕ್ಕೆ ಬೆಲಿವರಯ್ಯ, ನೆನನ ನೆಲನಾಳ್ದನ ಹೆಣನೆಂದಡೆ ಒಂದಡಕೆಗೆ ಕೊಂಬವರಿಲ್ಲ ನೋಡಯ್ಯ, ಮೊಲನಿಂದ ಕರಕಷ್ಟ ನರನ ಬಾಳುವೆ ಸಲೆನಂಬೋ ನಮ್ಮ ಕೂಡಲ ಸಂಗಮ ದೇವನ. ಈ ವಚನದಿಂದ ಜೀವನದ ನಶ್ವರತೆಯನ್ನ ಹೇಳ್ತಾ ಇದ್ದಾರೆ. ಜೀವನ ಶಾಶ್ವತ ಅಲ್ಲ, ಇಲ್ಲಿ ಯಾವುದು ಯಾವ ಕ್ಷಣದಲ್ಲಿ ಬೇಕಾದ್ರೂ ಬದಲಾಗಬಹುದು. ಆ ನಶ್ವರತೆಯನ್ನ ಅರಿತು ನಾವು ಬದುಕಬೇಕು ಅನ್ನುವುದನ್ನ ಬಸವಣ್ಣನವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ವ್ಯಾಧನೊಂದು ಮೊಲನ ತಂದಡೆ, ಒಬ್ಬ ಬೇಟೆಗಾರ ಒಂದು ಮೊಲವನ್ನ ಬೇಟೆಯಾಡಿಕೊಂಡು ಊರೊಳಗಡೆ ತಗೊಂಡ್ಬರ್ತಾ ಇದ್ದಾನೆ ಮಾರ್ಲಿಕ್ಕೆ. ಆಗ ಅದಕ್ಕೆ ಎಷ್ಟು ಬೆಲೆ ಕೊಟ್ಟು ಖರೀದಿ ಮಾಡ್ತಾ ಇದ್ದಾರೆ ಅಂದ್ರೆ, ಮಾಂಸಾಹಾರವನ್ನ ಇಷ್ಟಪಡುವಂತವ್ರು, ಮೊಲವನ್ನ ಇಷ್ಟಪಡುವಂತವ್ರು ಎಷ್ಟು ಬೆಲೆ ಕೊಟ್ಟು ಖರೀದಿ ಮಾಡ್ತಾ ಇದ್ದಾರೆ, ಎಷ್ಟೊಂದು ಬೆಲೆ ಕೊಡ್ತಾರೆ. ಒಬ್ಬ ಹತ್ತು ರೂಪಾಯಿ ಅಂದ್ರೆ ಇನ್ನೊಬ್ಬ ನೂರು ರೂಪಾಯಿ ಅನ್ಬೋದು, ಇನ್ನೊಬ್ಬ ಇನ್ನೂರು ರೂಪಾಯಿ ತಗೋಬಹುದು, ಎಷ್ಟೋ ಒಂದು ಅದಕ್ಕೊಂದು ಬೆಲೆಯನ್ನ ಕೊಟ್ಟು ತೆಗೆದುಕೊಳ್ತಾ ಇದ್ದಾರೆ. ಆದ್ರೆ ನೆಲನಾಳ್ದನ ಹೆಣನೆಂದಡೆ ಒಂದ್ ಅಡಕೆಗೆ ಕೊಂಬವರಿಲ್ಲ ನೋಡಯ್ಯ. ನೆಲನಾಳ್ದನ ಅಂದ್ರೆ ರಾಜ, ಅರಸ, ಯಾರು ಆ ನಾಡನ್ನ ಆಳಿರ್ತಾನಲ್ಲ ಅಂತ ಅರಸ ಸತ್ತೋದ್ರೆ ಅವನ ಹೆಣವನ್ನ ತಗೊಳ್ಳಿ ಯಾರಾದ್ರೂ ದುಡ್ಡು ಕೊಟ್ಟು ಅಂದ್ರೆ ಒಂದ್ ಅಡಕೆಗೂ ಕೂಡ ಯಾರು ಕೊಡೋದು, ಒಂದು ಅಡಕೆ ಕಾಯಿ ಅದನ್ನು ಕೂಡ ಕೊಟ್ಟು ಯಾರು ಕೂಡ ಕೊಂಡ್ಕೊಳ್ಳೋದಿಲ್ಲ. ಬೇಕಾದ್ರೆ ನಾವೇ ದುಡ್ಡು ಕೊಡ್ತೀವಿ, ಇದನ್ನ ನಮ್ಮ ಹತ್ರ ಇಡಬೇಡಿ ಅಂತೇಳಿ ಹೇಳ್ತಾರೆ. ಆ ರೀತಿಯಾಗಿ ನೆಲನಾಳ್ದನ ಹೆಣನೆಂದರೆ ಒಂದಡಕೆಗೆ ಕೊಂಬವರಿಲ್ಲ, ಮೊಲನಿಂದ ಕರಕಷ್ಟ ನರನ ಬಾಳುವೆ. ಮನುಷ್ಯನ ಜೀವನ ಎಷ್ಟು ಒಂದು ಕ್ಷಣಿಕ ಅಥವಾ ನಶ್ವರ ಅಂದ್ರೆ ಮೊಲಕ್ಕಿಂತ ಕಡೆ ಅಂತ ಹೇಳ್ತಾ ಇದ್ದಾರೆ. ಮೊಲದ ಹೆಣವನ್ನಾದ್ರೂ ಯಾರು ತಗೊಳ್ತಾರೆ, ಮನುಷ್ಯನ ಹೆಣ ಯಾರಿಗೂ ಬೇಡ ಅಂತ. ಸಲೆನಂಬೋ ನಮ್ಮ ಕೂಡಲ ಸಂಗಮ ದೇವನ. ಹೀಗೆ ಜೀವನದ ನಶ್ವರತೆಯನ್ನ ಅರಿತು ಒಂದು ಸಮಾಜಮುಖಿಯಾಗಿ, ಅಂತರ್ಮುಖಿಯಾಗಿ, ಜ್ಞಾನಭರಿತನಾಗಿ, ಅನುಭಾವಿಯಾಗಿ ಬದುಕು, ನಿನ್ನ ಜೀವನವನ್ನ ಸಾರ್ಥಕಪಡಿಸಿಕೋ ಅಂತ ಹೇಳ್ತಾ ಇದ್ದಾರೆ. ಇನ್ನು ನೂರ ಐವತ್ತೊಂಬತ್ತನೇ ವಚನ.
ಉತ್ಪತ್ತಿ ಶುಕ್ಲ ಶೋಣಿತದಿಂದಾದ ಲಜ್ಜೆ ಸಾಲದೆ ಮತ್ತೆ ದುರಿತಂಗಳ ಹೆರುವ ಹೇಗತನವೇಕಯ್ಯ? ಮೃತ್ಯುವಿನ ಬಾಯಿಗೆ ಒಳಗಾಗಲೇಕೆ? ಒತ್ತೊತ್ತೆಯ ಜನನವ ಗೆಲುವಡೆ ಕರ್ತನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಈ ಮನುಷ್ಯ ಅಥವಾ ಯಾವುದೇ ಜೀವಿ ಹುಟ್ಟೋದು ಹೇಗೆ? ಗಂಡು ಹೆಣ್ಣುಗಳ ಸಂಪರ್ಕದಿಂದ ಹುಟ್ಟುತ್ತೆ. ಇಂಥದ್ದು ಈ ರೀತಿ ಹುಟ್ಟಿ ಸಾವು, ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು ನಡೀತಾನೇ ಇದೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಪ್ರತಿ ಕ್ಷಣ ಮೃತ್ಯುವಿನ ಬಾಯಿಗೆ ಒಳಗಾಗಲೇಕೆ ಅಂತ ಕೇಳ್ತಾ ಇದ್ದಾರೆ. ಮೃತ್ಯುವಿನ ಬಾಯಿಗೆ ಒಳಗಾಗೋದು ಅಂದ್ರೆ ಮೃತ್ಯುವಿನ ಭಯದಿಂದ ಬದುಕೋದು. ಮೃತ್ಯುವಿನ ಭಯದಿಂದ ಬದುಕೋದು. ಇದು ಯಾಕೆ ಭಯದಿಂದ ಬದುಕಬೇಕು? ಜೀವನ ನಶ್ವರ ಅಂತ ಗೊತ್ತಿದೆ. ನಶ್ವರ ಅಂದ್ಮೇಲೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಸಾವು ಬರ್ಬೋದು. ಆ ಸಾವಿಗೆ ತಯಾರಿರ್ಬೇಕು ಅಷ್ಟೇನೆ. ಒತ್ತೊತ್ತೆಯ ಜನನವ ಗೆಲುವಡೆ ಕರ್ತನ ಪೂಜಿಸು. ಹೀಗೆ ಹುಟ್ಟು ಸಾವಿನ ಒಂದು ಚಕ್ರ ಕೆಲವೊಂದು ವಚನಗಳಲ್ಲಿ ಈ ರೀತಿಯಾದ ಒಂದು ಭಾವ ಕಲ್ಪನೆಯನ್ನು ಉಪಯೋಗಿಸಿಕೊಂಡಿದ್ದಾರೆ. ಆದರೆ ಅಂತಿಮ ವಚನಗಳಲ್ಲಿ ಈ ರೀತಿಯ ಕಲ್ಪನೆಗಳು, ಹುಟ್ಟು ಸಾವು ಇದೆ, ಭವಚಕ್ರ, ಇದನ್ನ ಶರಣರು ಒಪ್ಪೋದಿಲ್ಲ. ಮುಂದಿನ ಒಂದು ವಚನಗಳಲ್ಲಿ, ಆರಂಭಿಕ ವಚನಗಳಲ್ಲಿ ಮನುಷ್ಯನ ಒಂದು ಭಾವನೆಯನ್ನ ಗಟ್ಟಿಗೊಳಿಸ್ಲಿಕ್ಕೆ ಈ ತರದ ವಚನಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಆ ನೆಲೆಯಲ್ಲಿ ನೋಡೋದಾದ್ರೆ ಒಟ್ಟು ಹುಟ್ಟು ಸಾವುಗಳ ಒಂದು ಇದು ನಶ್ವರತೆಯನ್ನು ಕುರಿತು, ಜೀವನದ ನಶ್ವರತೆಯನ್ನು ಕುರಿತು ಹೇಳುತ್ತಾ ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಕರ್ತನ ಪೂಜಿಸು ಕೂಡಲ ಸಂಗನ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಿನ್ನನ್ನ ನೀನು ಅರಿತು ಕರ್ತನ ಪೂಜಿಸು ಅಂದ್ರೆ ನಿನ್ನನ್ನ ನೀನು ಅರಿತು ಬಾಳಿದರೆ ನೀನು ದೇವನನ್ನ ಅರಿಯುತ್ತೀಯ ಅಂತ ಅದರ ಅರ್ಥ. ಕೊನೆಯ ವಚನ ನೂರ ಅರವತ್ತು. ಮನವೇ ಸರ್ಪ ತನುವೆ ಹೇಳಿಗೆ, ಹಾವಿನೊಡತನ ಹದುವಾಳಿಗೆ, ಇನ್ನಾವಾಗ ಕೊಂದಹುದೆಂದರಿಯೇ, ಇನ್ನಾವಾಗ ತಿಂದಹುದೆಂದರಿಯೇ, ನಿಚ್ಚಕ್ಕೆ ನಿಮ್ಮ ಪೂಜಿಸಬಲ್ಲಡೆ ಅದೇ ಗಾರುಡ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಮನವೇ ಸರ್ಪ, ನಮ್ಮ ಒಳಗಲ್ಲಿ ಇರ್ತ ಇರುವಂತ ಒಂದು ಮನಸ್ಸೇನಿದೆ ಇದು ಸರ್ಪದ ರೀತಿಯಲ್ಲಿದೆ. ತನುವೆ ಹೇಳಿಗೆ, ತನು ಅಂದ್ರೇನು? ಈ ದೇಹ, ಹೊರಗಿನ ದೇಹ. ಇದು ಹೇಳಿಗೆ ಅಂದ್ರೆ ಬುಟ್ಟಿ. ಹಾವಾಡಿಗ ಬುಟ್ಟಿ ಒಳಗಡೆ ಹಾವು ಹಾಕೊಂಡ್ ಬರ್ತಾನಲ್ಲ, ಆ ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ ಇಲ್ಲಿ. ಹಾವಾಡಿಗನ ತಾಯಿ ಇವತ್ತಿನ ದಿನಮಾನಗಳಲ್ಲಿ ಇದು ಬಹಳ ಕಡಿಮೆ ನೋಡ್ಲಿಕ್ಕೆ ಸಿಗೋದಿಲ್ಲ. ನಾವೆಲ್ಲ ಚಿಕ್ಕ ಹುಡುಗರಿದ್ದು ಸಂತೆಗಳಲ್ಲಿ ಹಿಡ್ಕೊಂಡು ಬರೋರು, ಆ ಹಾವಾಡಿಸೋರು ಅದನ್ನ ಹಾಡಿಸ್ತಾ ಇರೋ, ಬುಟ್ಟಿ ಒಳಗಡೆ ಹಾವಿರೋದು. ಅದಕ್ಕೆ ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ತನು ಅಂದ್ರೆ ಈ ದೇಹ, ಸ್ಥೂಲ ದೇಹ, ಕಣ್ಣಿಗೆ ಕಾಣುವ ದೇಹ ಏನಿದೆ ಇದು ಹೇಳಿಗೆ, ಬುಟ್ಟಿ. ಅದ್ರೊಳಗಡೆ ಮನಸ್ಸು ಸರ್ಪ ಇದೆ, ಅದು ಮನಸ್ಸೇ ಸರ್ಪ. ಯಾಕೆಂದ್ರೆ ಸರ್ಪ ಅಂದ್ರೆ ಭ್ರಮೆಯನ್ನ ಕುರಿತು ಹೇಳ್ತಾ ಇದ್ದಾರೆ. ಭ್ರಾಂತಿ ಭ್ರಮೆಗೆ ಸರ್ಪವನ್ನು ಉದಾಹರಣೆಯಾಗಿ ಕೊಡ್ತಾ ಇದ್ದಾರೆ. ಹಾವಿನೊಡತನ ಹುದುವಾಳಿಗೆ, ಹಾವಿನ ಒಡನೆ ನಾವು ಒಂದು ಸಂಬಂಧವನ್ನ ಬೆಳೆಸ್ಕೊಂಡಿರ್ತೀವಲ್ಲ, ಅಂದ್ರೆ ಹಾವಾಡಿಗ ಹಾವು ನಡ್ಕೋತಾನೆ, ಏನೇನೋ ಮಾಡ್ತಾನೆ, ಅವ್ನು ಹೇಳ್ದಂಗೆ ಕೇಳ್ತಾ ಇರುತ್ತೆ. ಆದ್ರೆ ಮುಂದೇನ್ ಮಾಡ್ತಾ ಇದೆ, ಇನ್ನಾವಾಗ ಕೊಂದಹುದೆಂದರಿಯೇ, ಇನ್ನಾವಾಗ ತಿಂದಹುದೆಂದರಿಯೇ. ಕೆಲವೊಂದು ಸಂದರ್ಭದಲ್ಲಿ ಹಾವು ಅವನಿಗೆ ಕಚ್ಬಿಡುತ್ತೆ.
ಆ ಕಚ್ಚಿದಾಗ ಅವನು ಯಾವುದೋ ಮೂಲಿಕೆಯನ್ನು ಉಪಯೋಗಿಸಿ ಆ ವಿಷವನ್ನ ತೆಗಿತಾನೆ, ಅದು ಬೇರೆ ವಿಷಯ. ಆದ್ರೆ ಹಾವು ಕಚ್ಚುತ್ತೆ. ಅದಕ್ಕೆ ಇನ್ನಾವಾಗ ಕೊಂದಹುದೆಂದರಿಯೇ, ಇನ್ನಾವಾಗ ತಿಂದಹುದೆಂದರಿಯೇ, ಹಾವು ಯಾವಾಗ ಕಚ್ಚುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ, ನಮ್ಮ ಮನಸ್ಸಿನಲ್ಲಿ, ನಮ್ಮ ದೇಹದ ಒಳಗೆ ಇರುವ ಈ ಭ್ರಾಂತಿ ಎಂಬ ಹಾವು, ಭ್ರಮೆ, ಅಜ್ಞಾನ ಎನ್ನುವ ಹಾವು ನಮಗೆ ಯಾವಾಗ ಬೇಕಾದ್ರೂ ಕಚ್ಚುತ್ತೆ ಅಂತ ಇದರ ಅರ್ಥ. ನಮಗೆ ಯಾವ ಬೇಕಾದ್ರೂ ಕಚ್ಚುತ್ತೆ. ಹಾಗಾಗಿ ಅದು ಕಚ್ಚದ ಹಾಗೆ ನಾವೇನ್ ಮಾಡ್ಬೇಕು ಅಂದ್ರೆ, ನಿಚ್ಚಕ್ಕೆ ನಿಮ್ಮ ಪೂಜಿಸಬಲ್ಲಡೆ ಅದೇ ಗಾರುಡ. ನಿಮ್ಮ ಪೂಜಿಸಬಲ್ಲರೆ ಅಂದ್ರೆ ತನ್ನನ್ನ ತಾನು ಅರಿತೊಡೆ, ತನ್ನನ್ನ ತಾನು ಅರಿತೊಡೆ ಅದೇ ಗಾರುಡ ಕೂಡಲ ಸಂಗಮ ದೇವ. ಅದೇ ಗಾರುಡ ಅಂದ್ರೆ ವಿಷವನ್ನ ತೆಗೆಯುವ ಒಂದು ಔಷಧ ಗಾರುಡ. ವಿಷ, ಹಾವು ಕಚ್ಚಿದಾಗ ವಿಷ ತೆಗಿತಾರಲ್ಲ, ಆ ಗಾರುಡ ಯಾವುದು ಅಂದ್ರೆ ತನ್ನನ್ನ ತಾನು ಅರಿಯುವುದು, ಲಿಂಗ ತತ್ವವನ್ನ ಅರಿಯುವುದು, ಶಿವತತ್ವವನ್ನ ಅರಿಯುವುದು, ಆತ್ಮಿಕ ಪಥವನ್ನ ಅರಿಯುವುದು. ಈ ನೆಲೆಯಲ್ಲಿ ನಿಂತಾಗ ಒಬ್ಬ ವ್ಯಕ್ತಿ ಎಲ್ಲ ಭ್ರಾಂತಿಗಳಿಂದ, ಭ್ರಮೆಗಳಿಂದ ಹೊರಬರ್ತಾ ಇದ್ದಾನೆ ಎನ್ನುವುದು ಈ ವಚನಗಳ ಒಂದು ಸಾರಾಂಶ ಅಂತ ನನ್ನ ಒಂದು ಅನಿಸಿಕೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳು ಬೇರೆ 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 ಆಗಿದ್ದಲ್ಲಿ ದಯವಿಟ್ಟು ತಿಳಿಸಿಕೊಡಿ, ನಾವು ಅರಿಯುವ ಪ್ರಯತ್ನವನ್ನು ಮಾಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ. ಈ ವಚನಗಳನ್ನ ಇದರಲ್ಲಿ ಏನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಎಲ್ಲ ವಚನಗಳನ್ನ ಹಾಕಿರ್ತೇನೆ, ದಯವಿಟ್ಟು ತಾವು ಇದನ್ನ ವೀಕ್ಷಿಸಬಹುದು. ಧನ್ಯವಾದಗಳು. ಶರಣು ಶರಣಾರ್ಥಿ.